ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕಾಲಿನ ಉರಿ ಹೇಗಿದೆ ಅತ್ತೆ? ಕೇಳಿದಳು ಧಾರಿಣಿ ಕಾತ್ಯಾಯಿನಿಯವರ ಕೋಣೆಗೆ ಬಂದು. ಅವರಿನ್ನೂ ಉರಿಗೆ ನರಳುತ್ತಲೇ ಇದ್ದರು. ಇನ್ನೂ ಕಡಿಮೆನೇ ಆಗಿಲ್ವೇ ಎಂದರು ಕಾಲು ಹಿಡಿದು ಒದ್ದಾಡುತ್ತಲೇ. ಯಾರಿಗಾದರೂ ನೋವು ಕೊಟ್ಟಾಗ ಅದರ ನೋವು ಹೇಗಿರುತ್ತೆ ಅಂತ ನಿಮಗೆ ಅರ್ಥ ಆಗಿರಬೇಕಲ್ಲ ಅತ್ತೆ ಎಂದಳು ಅವರನ್ನೇ ಚೂಪು ನೋಟದಿಂದ ದಿಟ್ಟಿಸಿ. ಅವಳ ಮಾತಿಗೆ ಕ್ಷಣ ಬೆಚ್ಚಿದರವರು. ಏನೇ ನಿನ್ನ ಮಾತಿನ ಅರ್ಥ? ನಾನು ಯಾರಿಗೆ ನೋವು ಕೊಟ್ಟಿದ್ದೀನಿ? ಕೇಳಿದರು ನರಳುತ್ತಲೇ. ನನ್ನ ಕಾಲಿಗೆ ಮುಳ್ಳು ಚುಚ್ಚೋ ಹಾಗೆ ಮಾಡಿದ್ದು ನೀವೇ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅತ್ತೆ ಎಂದಳು ಕೈಕಟ್ಟಿ ನಿಂತು. ತಬ್ಬಿಬ್ಬಾದರು ಕಾತ್ಯಾಯಿನಿ. ಏಯ್, ಏನೇ ಹೇಳ್ತಿದ್ಯಾ? ನಾನು ಯಾಕೆ ನಿನಗೆ ಮುಳ್ಳು ಚುಚ್ಚೋ ಹಾಗೆ ಮಾಡಲಿ? ಅವಳನ್ನು ನೋಡದೆ ತಡವರಿಸಿದರು ಮಾತನಾಡಲು. ಸತ್ಯ ನನಗೆ ಗೊತ್ತಿದೆ ಅತ್ತೆ, ನನಗೆ ನೋವು ಕೊಟ್ಟಿದ್ದಕ್ಕೆ ನಿಮಗಿವತ್ತು ಹೀಗಾಗಿರೋದು ಎಂದಳು. ಅವರು ಮಾತನಾಡಲಿಲ್ಲ. ನಿಮ್ಮ ತಪ್ಪನ್ನು ಒಪ್ಕೊಳ್ಳಿ ಅತ್ತೆ. ತಪ್ಪನ್ನು ಒಪ್ಕೊಂಡು ಆ ದೇವಿಗೆ ಕೈ ಮುಗಿದು ಅವಳ ಕುಂಕುಮ ಹಣೆಗಿಟ್ಕೊಳ್ಳಿ, ನಿಮ್ಮ ಕಾಲಿನ ಉರಿ ಕಡಿಮೆ ಆಗುತ್ತೆ. ಆದರೆ ಇನ್ನೊಮ್ಮೆ ಯಾರಿಗಾದರೂ ನೋವು ಕೊಡುವಾಗ ನಿಮಗೆ ಅದೇ ನೋವಾದರೆ ಹೇಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಎಂದವಳೇ ಹೊರನಡೆದಳು. ನನ್ನ ಹೆಂಡತಿ ನನ್ನನ್ನು ಪ್ರೀತಿ ಮಾಡ್ತಿದ್ದಾಳೆ ಅಜ್ಜಿ, ತಲೆ ತಗ್ಗಿಸಿ ಎಂದವ ಚಿಂತೆಯ ಮೋರೆ ಹಾಕಿ ಕುಳಿತ ಜಗನ್ಮಾತೆಯ ಮುಂದೆ. ಅವನ ಮಾತು ಕೇಳಿದ ಅಜ್ಜಿ ನಗಲು ಶುರು ಮಾಡಿತು. ಅಜ್ಜಿಯ ನಗು ನೋಡುತ್ತಾ ಕುಳಿತ ಪೃಥ್ವಿ, ಯಾಕಜ್ಜಿ ನಗ್ತಿದೀಯಾ ಎಂದ. ಮತ್ತಿನ್ನೇನು ಮಾಡಬೇಕೋ, ನಿನ್ನ ಹೆಂಡತಿ ನಿನ್ನನ್ನು ಪ್ರೀತಿಸೋದನ್ನು ಚಿಂತೆ ಹಚ್ಕೊಂಡಿದೆಯಲ್ಲ, ಒಳ್ಳೆ ಚಿಂತೆಗಾರ ನೀನು ಎಂದ ಅಜ್ಜಿ ಛೇಡಿಸಿತು ಅವನನ್ನು. ಅಯ್ಯೋ, ಅವಳು ನನ್ನನ್ನು ಪ್ರೀತಿ ಮಾಡ್ತಿರೋದಕ್ಕೆ ಚಿಂತೆ ಇಲ್ಲ ಅಜ್ಜಿ ನನಗೆ ಎಂದ ಕಾಲು ಮಡಚಿ ಅಜ್ಜಿಯ ಎದುರಿಗೆ ಕುಳಿತು. ಮತ್ತಿನ್ನೇನೋ, ನನಗೆ ಅವಳ ಪ್ರೀತಿನ ಒಪ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಬೇಡ ಅಂತ ನಿರಾಕರಿಸೋದಕ್ಕೂ ಆಗ್ತಿಲ್ಲ. ಆದರೆ ಅವಳು ಮಾತ್ರ ನನ್ನ ಪ್ರೀತಿನ ಒಪ್ಕೋತೀರಾ ಅಂತ ನನ್ನನ್ನು ಕಾಡಿಸ್ಕೊಂಡು ಹಾಯಾಗಿದ್ದಾಳೆ, ನಾನು ಒದ್ದಾಡ್ತಿದ್ದೀನಿ ಎಂದ ಮಕ್ಕಳಂತೆ. ಪೃಥ್ವಿ, ಮಕ್ಕಳ ಥರ ಆಡ್ತಿದೆಯಲ್ಲೋ ಎಂದ ಅಜ್ಜಿ ಅವನ ತಲೆಗೊಮ್ಮೆ ತಿವಿಯಿತು. ಅಜ್ಜಿ, ನನಗೇನೇ ಗೊಂದಲ ಇದ್ದರೂ ನೀನೇ ತಾನೇ ಬಗೆಹರಿಸೋದು, ಈಗ ನೀನು ನನ್ನನ್ನು ಕಾಡಿಸ್ತಿದೀಯಾ ಎಂದ ಮುನಿಸಿಕೊಂಡವರಂತೆ. ಸರಿ ಹೇಳು ಏನು ಅಂತ. ಎಲ್ಲ ಗೊತ್ತಿದ್ದ ಜಗನ್ಮಾತೆಯ ರೂಪದ ಅಜ್ಜಿ ಅವನ ಗೊಂದಲ ಬಗೆಹರಿಸಲು ಕುಳಿತುಕೊಂಡಿತು ಮುಖಕ್ಕೆ ಕೈಕೊಟ್ಟು. ನನಗೆ ಅವಳ ಮೇಲೆ ಕಾಳಜಿ ಇದೆ, ಅವಳು ಖುಷಿಯಾಗಿರಬೇಕು ಅನ್ನೋ ಆಸೆ ಇದೆ, ಅವಳಿಗೆ ನೋವು ಕೊಡಬಾರ್ದು ಅಂತಲೂ ಇದೆ. ಯಾಕಂದರೆ ಅವಳಿಗೆ ನೋವಾದರೆ ನನಗೆ ಸಂಕಟ ಆಗೋದು. ಅವಳು ನನ್ನ ಸನಿಹ ಇದ್ದರೆ ನನಗೇನೋ ಖುಷಿ ಇರುತ್ತೆ, ನೆಮ್ಮದಿ ಇದೆ ಅವಳ ಜೊತೆ ನನಗೆ. ಅವಳು ನನ್ನ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಮುಜುಗರ ಆಗಲಿ ಗೊಂದಲ ಆಗಲಿ ಇಲ್ಲ. ಆದರೆ ಅವಳು ಕೇಳೋ ಪ್ರೀತಿ, ಆ ಪ್ರೀತಿನ ನನ್ನಿಂದ ಕೊಡೋದಕ್ಕೆ ಆಗುತ್ತಾ ಅಜ್ಜಿ? ಈಗಾಗಲೇ ಪ್ರೀತಿಯಲ್ಲಿ ಬಿದ್ದು ಕೈ ಸುಟ್ಕೊಂಡಾಗಿದೆ ನಾನು, ಮತ್ತೆ ಪ್ರೀತಿ ಅಂತ ಹೋದರೆ ಅಂದರೆ ನನ್ನ ಮಾತಿನ ಅರ್ಥ ಅವಳು ಪ್ರೀತಿನ ಒಪ್ಕೊಂಡು ಅವಳು ಅಂದ್ಕೊಂಡಿರೋ ಖುಷಿನ ನನ್ನಿಂದ ಕೊಡೋಕ್ಕಾಗದಿದ್ದರೆ ಅವಳು ಸ್ವಚ್ಛ ಪ್ರೀತಿಗೆ ನನ್ನಿಂದ ಅವಮಾನ ಆಗಬಾರ್ದು ಅಲ್ವಾ? ಅದರಿಂದ ಅವಳಿಗೆ ನೋವಾಗಬಾರ್ದು ಅಂತ ನಾನು ಹೇಳ್ತಿರೋದು.
ಹಾಗಾಗಿ ಅವಳ ಪ್ರೀತಿನ ನನಗೆ ಒಪ್ಕೊಳ್ಳೋದಕ್ಕೂ ಆಗ್ತಿಲ್ಲ, ಬಿಡೋದಕ್ಕೂ ಆಗ್ತಿಲ್ಲ ಅಜ್ಜಿ. ಜೊತೆಗೆ ನನ್ನ ಮನಸ್ಸಲ್ಲಿರೋ ಗೊಂದಲ. ನನಗೆ ಧಾರಿಣಿ ಮೇಲೆ ಪ್ರೀತಿ ಆಗಿದೆ ಅಂದರೆ ಸಾಕ್ಷಿ ಮೇಲೆ ಆಗಿದ್ದೇನು? ಪ್ರೀತಿ ಒಂದೇ ಬಾರಿ ಅಲ್ವಾ ಆಗೋದು? ಅದೆಷ್ಟು ಗೊಂದಲ ಅವನಲ್ಲಿ. ಎಲ್ಲವನ್ನೂ ಅಜ್ಜಿಯ ಮುಂದೆ ಮುಚ್ಚಿಡದೆ ಹೇಳಿಕೊಂಡ. ಪ್ರೀತಿ ಆಗೋದು ಒಂದೇ ಬಾರಿನೋ ಎರಡು ಬಾರಿನೋ ನನಗೆ ಗೊತ್ತಿಲ್ಲ ಪೃಥ್ವಿ. ಆದರೆ ಪ್ರೀತಿ ಅಂದರೆ ನಂಬಿಕೆ, ಕಾಳಜಿ ಅಂತ ಗೊತ್ತು. ಆ ನಂಬಿಕೆ ಹೇಗಿರುತ್ತೆ ಅಂದರೆ ನೀನು ಯಾವುದನ್ನೂ ಅವಳಿಗೆ ಅರ್ಥ ಮಾಡಿಸೋ ಅವಶ್ಯಕತೆ ಬರದೇ ಇರೋ ಅಷ್ಟು. ಆ ನಂಬಿಕೆಯಲ್ಲಿ ನೀನು ಯಾವುದೇ ವಿಷಯದಲ್ಲಿ ತಗೊಂಡಿರೋ ನಿರ್ಧಾರನ ಅವಳಿಗೆ ಬಿಡಿಸಿ ಹೇಳೋ ಸಂದರ್ಭನೇ ಇರೋದಿಲ್ಲ. ಕಾಳಜಿ ಹೇಗಿರುತ್ತೆ ಅಂದರೆ ನನಗೇನೇ ಆದರೂ ನನ್ನ ಹೆಂಡತಿ ನನ್ನ ಜೊತೆ ಇದ್ದಾಳೆ ಅನ್ನೋ ಅಷ್ಟು. ಅಂದರೆ ಮೈಗಾಗೋ ಸಣ್ಣ ಪುಟ್ಟ ಗಾಯಗಳಿಗೆ ತೋರಿಸೋ ಕಾಳಜಿ ಅಲ್ಲ ಪೃಥ್ವಿ, ಮನಸ್ಸಿಗೆ ಆಗೋ ನೋವಿಗೆ ತೋರಿಸೋ ಕಾಳಜಿ ಬಗ್ಗೆ ನಾನು ಹೇಳಿದ್ದು. ಯಾರಿಗೂ ಹೇಳೋಕ್ಕಾಗ್ದಿರೋ ನೋವು ಮನಸ್ಸಲ್ಲಿದ್ದಾಗ ಅದನ್ನು ಹೇಳ್ದೇನೆ ಅರ್ಥ ಮಾಡಿಕೊಂಡು ಆ ನೋವಿಗೆ ತೋರಿಸೋ ಕಾಳಜಿ ಇದೆಯಲ್ಲ, ಅದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಇದರಿಂದ ನಿನಗೆ ಅವ್ರ ಮೇಲೆ ನಂಬಿಕೆ ಹೆಚ್ಚಾಗುತ್ತೆ. ಈ ನಂಬಿಕೆ, ಕಾಳಜಿ ನಿನಗೆ ಮೂಡಿದ್ದು ಸಾಕ್ಷಿ ಮೇಲೋ ಅಥವಾ ನಿನ್ನ ಹೆಂಡತಿ ಧಾರಿಣಿ ಮೇಲೋ ಅಂತ ನೀನೇ ಯೋಚನೆ ಮಾಡು. ಉತ್ತರ ನಿನಗೆ ಸಿಗುತ್ತೆ ಎಂದಿತು ಅಜ್ಜಿ. ಪೃಥ್ವಿ ಮಾತನಾಡದೆ ಯೋಚಿಸುತ್ತ ಕುಳಿತ. ಸಾಕ್ಷಿಯ ಜೊತೆ ಕಳೆದ ಕ್ಷಣಗಳೇನೂ ಅವನಿಗೆ ನೆನಪಿಗೆ ಬರಲಿಲ್ಲ. ಬದಲಾಗಿ ಧಾರಿಣಿ ತನ್ನ ಮನದ ನೋವಿಗೆ ಸಾಂತ್ವನ ಹೇಳಿದ್ದು, ಮನೆಯವರೆಲ್ಲ ತನ್ನ ಜೊತೆ ಮಾತು ಬಿಟ್ಟಾಗ ಅವಳೊಬ್ಬಳೇ ಅವನ ಜೊತೆಯಾಗಿದ್ದು, ಅವನಿಗಾಗಿ ಊಟಕ್ಕೆಂದು ಕಾಯುವುದು, ಅವನ ಖುಷಿಯಲ್ಲಿ ತನ್ನ ಖುಷಿ ಕಾಣುವುದು, ಅವಳು ಸನಿಹವಿದ್ದಾಗ ತನ್ನ ಮನ ನೆಮ್ಮದಿ ಕಾಣುವುದು, ಮನಸ್ಸು ಅವಳನ್ನೇ ಪದೇ ಪದೇ ಅರಸುವುದು ಎಲ್ಲವೂ ಒಮ್ಮೆ ಮನದಲ್ಲಿ ಮೂಡಿಹೋಯಿತು. ಅವನಿಗಾದ ಆ ಅನುಭವ ಸಾಕ್ಷಿಯ ಜೊತೆ ಎಂದೂ ಆಗಿಲ್ಲವೆಂದು ಮನ ನೇರವಾಗಿ ಹೇಳಿತು. ಇನ್ನೂ ಏನೋ ಯೋಚನೆ ಮಾಡ್ತಿದೀಯಾ? ಕೇಳಿತು ಅಜ್ಜಿ ಅವನ ಮನದ ತಳಮಳ ಗೊತ್ತಿದ್ದರೂ. ಧಾರಿಣಿ ನನ್ನ ಜೊತೆಗಿದ್ದಾಗ ಆಗೋ ಖುಷಿ ಸಾಕ್ಷಿ ಜೊತೆ ಇದ್ದಾಗ ಯಾವತ್ತೂ ಆಗಿಲ್ಲ ಅಜ್ಜಿ ನನಗೆ ಎಂದನಷ್ಟೆ. ಸಿಕ್ತಲ್ಲ ಮತ್ತೆ ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಎಂದಿತು ಅಜ್ಜಿ ತಟ್ಟನೆ. ಅಂದರೆ ನನಗೆ ಧಾರಿಣಿ ಮೇಲೆ ಪ್ರೀತಿ ಆಗಿದೆಯಾ ಅಜ್ಜಿ? ಮತ್ತೆ ಪ್ರಶ್ನೆ ಅವನದ್ದು. ಈ ಪ್ರೀತಿ ವಿಷಯಕ್ಕೆಲ್ಲ ವಯಸ್ಸಾಗಿರೋ ಈ ಮುದುಕಿ ಹತ್ರ ಬಂದು ಪರಿಹಾರ ಕೇಳ್ತಿದೀಯಲ್ಲ, ಏನು ಹೇಳಲಿ ನಿನಗೆ ನಾನು? ಆಡಿಕೊಂಡಿತು ಮತ್ತೆ ಅವನನ್ನು. ಅಜ್ಜಿ, ನನಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರಿಗೂ ಇದನ್ನೆಲ್ಲ ಹೇಳಬೇಕು ಅಂತ ಅನಿಸೋದಿಲ್ಲ. ಅಲ್ವೋ ಮೊಮ್ಮಗನೇ, ಮೊದಲು ಅವಳನ್ನು ಕಂಡ್ರೆ ಇಷ್ಟ ಇಲ್ಲ ಅಂದೆ, ಅವಳಿಗೆ ಕಣ್ಮುಂದೆ ಬರಬೇಡ ಅಂದೆ. ಆದರೆ ಈಗ ಅವಳು ಕಣ್ಮುಂದೆ ಇರದಿದ್ರೆ ನಿನಗೆ ಒದ್ದಾಟ ಶುರು ಆಗುತ್ತೆ. ಅವಳಿಗೆ ಬಟ್ಟೆ ಇಸ್ತ್ರಿ ಮಾಡಬೇಡ ಅಂದೆ, ಆದರೆ ಈಗ ಅವಳೇ ಬಟ್ಟೆ ಆರಿಸಿ ಇಸ್ತ್ರಿ ಮಾಡಿ ಎತ್ತಿಡಬೇಕು ನಿನಗೆ. ಊಟಕ್ಕೆ ಬಡಿಸ್ಬೇಡ ಅಂದೆ, ಈಗ ಅವಳು ಮುಂದಿದ್ರೇ ಅನ್ನ ನಿನ್ನ ಗಂಟ್ಲಿಗೆ ಇಳಿಯೋದು. ಪ್ರತಿದಿನ ಸಂಜೆ ಅವಳ ಕೈಯಿಂದ ನಿನಗೆ ಟೀ ಕುಡಿದೇ ಇದ್ದರೆ ನಿನ್ನ ದಿನ ಮುಗಿಯೋದಿಲ್ಲ. ಸದಾ ಅವಳು ನಿನ್ನ ಕಣ್ಮುಂದೆನೇ ಇರಬೇಕು. ಮನೆಗೆ ಹೋದರೆ ನಿನ್ನ ಬಾಯಲ್ಲಿ ಮೊದಲು ಬರೋ ಹೆಸರು ಧಾರಿಣಿ. ಎಲ್ಲದಕ್ಕೂ ಅವಳೇ ಬೇಕು ನಿನಗೆ. ಈಗ ತಾನೇ ಆ ಸಾಕ್ಷಿ ಮತ್ತು ಅವಳಪ್ಪನ ಮುಂದೆ ನಿನ್ನ ಹೆಂಡ್ತಿನ ಅಷ್ಟೊಂದು ಹೊಗಳಿದೆ, ಅವಳು ಸಿಕ್ಕಿದ್ದೇ ನಿನ್ನ ಅದೃಷ್ಟ ಅಂದೆ. ಅಂದಮೇಲೆ ಇನ್ನೂ ಏನೋ ಗೊಂದ ನಿನಗೆ? ಎಲ್ಲ ತಿಳಿದ ಅಜ್ಜಿ ಹೇಳಿತು. ಅಜ್ಜಿಯ ಮಾತು ಸರಿ ಎನ್ನಿಸಿತವನಿಗೆ. ಸಾಕ್ಷಿಯ ಮುಂದೆ ತನ್ನ ಮನದ ಮಾತುಗಳೇ ಅಲ್ಲವೇ ಹೊರಬಂದಿದ್ದು, ಅದರಲ್ಲಿ ಅನುಮಾನದ ಪ್ರಶ್ನೆ ಇಲ್ಲ.
ತನ್ನ ಯೋಚನೆ ಪಕ್ಕಕ್ಕಿಟ್ಟವ ಹೌದು ಇದೆಲ್ಲ ನಿನಗೇಗೆ ಗೊತ್ತು ಅಜ್ಜಿ? ಕೇಳಿದ ತಕ್ಷಣ. ಅವನಿಂದ ಆ ಪ್ರಶ್ನೆ ಬರುವುದೆಂದು ತಿಳಿಯದವಳೇನಲ್ಲ ಅಜ್ಜಿ. ಮೊದಲೇ ಉತ್ತರ ತಯಾರಿ ಮಾಡಿಕೊಂಡಂತೆ ಎಲ್ರ ಮನೆಯಲ್ಲೂ ನಡೆಯೋದೇ ಇದು. ಅಲ್ದೆ ಅವತ್ತು ನಿಮ್ಮ ಮನೆಗೆ ಬಂದಾಗ ನೋಡಿದೀನಿ ನಾನು ನಿನ್ನ ಹೆಂಡ್ತಿನೇ ಎಲ್ಲ ಕೆಲಸ ಮಾಡೋದು. ಅಂದಮೇಲೆ ಅವಳು ನಿನಗಷ್ಟೇ ಅಲ್ಲ, ನಿನ್ನ ಮನೆಯಲ್ಲಿರೋ ಎಲ್ರಿಗೂ ಅವಳೇ ಬೇಕು ಪ್ರತಿಯೊಂದು ಕೆಲಸಕ್ಕೆ. ಇನ್ನು ನೀನು ಯಾವಾಗಲೂ ಬಂದು ಅವಳ ಬಗ್ಗೆ ಹೇಳ್ತಿರ್ತೀಯ. ಅಷ್ಟರಲ್ಲೇ ಎಲ್ಲಾನು ಅರ್ಥ ಆಗಿದೆ ನನಗೆ ಎಂದ ಅಜ್ಜಿ ಮಾತಿನಲ್ಲೇ ಅವನನ್ನು ಒಪ್ಪಿಸಿಬಿಟ್ಟಿತು. ಹಾಂ ಅಜ್ಜಿ, ಅದೇನೋ ನಿಜ. ಪೃಥ್ವಿ, ನಿನ್ನ ಮನಸ್ಸನ್ನು ನೀನೇ ಕೇಳ್ಕೊ. ಧಾರಿಣಿ ಮೇಲೆ ನಿನಗೆ ಯಾವ ಭಾವನೆ ಇದೆ ಅಂತ ಅದೇ ಉತ್ತರ ಕೊಡುತ್ತೆ. ಮನಸ್ಸಿನ ಮಾತನ್ನು ಕೇಳಿಕೊಂಡು ಅವಳ ಜೊತೆ ಖುಷಿಯಾಗಿರು. ಇದಕ್ಕಿಂತ ಹೆಚ್ಚು ಇನ್ನೂ ಕೇಳಬೇಡ ನೀನು ನನಗೆ ಇದ್ರ ಬಗ್ಗೆ. ನನಗೆ ನಾಚಿಕೆ ಆಗುತ್ತೆ ಎಂದ ಅಜ್ಜಿ ಮುಖ ತಿರುಗಿಸಿತು ನಾಚಿಕೆಯಲ್ಲಿ. ಅಯ್ಯೋ, ಈ ವಯಸ್ಸಲ್ಲೂ ಅಷ್ಟೊಂದು ನಾಚಿಕೆನಾ ಅಜ್ಜಿ ನಿನಗೆ? ಛೇಡಿಸಿದ ಅಜ್ಜಿಯನ್ನು. ವಯಸ್ಸಾಗೋದು ದೇಹಕ್ಕೆ ಕಣೋ, ಮನಸ್ಸಿಗಲ್ಲ. ಆ ಮನಸ್ಸಲ್ಲಿರೋ ಪ್ರೀತಿಗಲ್ಲ ಎಂದ ಅಜ್ಜಿ ಕಟ್ಟೆಯಿಂದ ಕೆಳಗಿಳಿಯಿತು. ಇಷ್ಟು ಬೇಗ ಹೋಗ್ತಿದೀಯಾ ಅಜ್ಜಿ, ಯಾಕೆ? ಮತ್ತೇನೋ, ನಿನ್ನ ಚಿಂತೆ ಮುಗಿಯೋದಿಲ್ವಲ್ಲ, ಹೋಗ್ತೀನಿ ನಾನು ಎಂದಿತು. ನಿನ್ನ ಮೊಮ್ಮಗ ಅಂತೀಯಲ್ಲ, ನನ್ನ ಈ ಕಾಟನೆಲ್ಲ ಹೊಟ್ಟೆಗೆ ಹಾಕೋ ಎಂದ ತಾನು ಕಟ್ಟೆಯಿಂದ ಇಳಿದು. ನಿನಗೋಸ್ಕರ ಅಲ್ವೋ, ನನ್ನ ಮೊಮ್ಮಗಳಿಗೋಸ್ಕರ ನಾನು ಎಲ್ಲಾನು ಸಹಿಸ್ಕೊಳ್ಳೋದು ಎಂದ ಅಜ್ಜಿ ಮುಂದೆ ಹೋಗಲು ಹೆಜ್ಜೆ ಇಟ್ಟಿತು. ಬೈಕ್ ಏರಿದ ಪೃಥ್ವಿ, ಬಾ ಅಜ್ಜಿ ಬೈಕ್ ಹತ್ತು, ನಿನ್ನ ಮೊಮ್ಮಗಳ ಮನೆ ಎಲ್ಲಿದೆ ಹೇಳು, ಅಲ್ಲಿಗೆ ಬಿಡ್ತೀನಿ ನಿನ್ನನ್ನು ಎಂದ. ಬೇಡವೋ, ನಾನು ನಡ್ಕೊಂಡೇ ಹೋಗ್ತೀನಿ ಎಂದ ಅಜ್ಜಿ ಮುಂದೆ ಹೆಜ್ಜೆ ಇಡುತ್ತಾ ಹೋಯಿತು. ಬೈಕ್ ತಿರುಗಿಸಿ ಅಜ್ಜಿಯ ಪಕ್ಕದಲ್ಲಿ ಬಂದು ನಿಂತವ, ಪರವಾಗಿಲ್ಲ ಬಾ ಅಜ್ಜಿ, ನಾನೇ ಕರ್ಕೊಂಡು ಹೋಗ್ತೀನಿ ಎಂದ ಮತ್ತೆ ಕರೆದು. ಸರಿ, ನನ್ನನ್ನು ದೇವಸ್ಥಾನದ ಹತ್ರ ಬಿಡು, ನಾನೇ ಹೋಗ್ತೀನಿ ಎಂದ ಅಜ್ಜಿ ಬೈಕಿನ ಮೇಲೆ ಹತ್ತಿ ಕುಳಿತಿತು. ದೇವಸ್ಥಾನದ ಮುಂದೆ ಅಜ್ಜಿಯನ್ನು ಕೆಳಗಿಳಿಸಿದವ, ಇಲ್ಯಾರ ಮನೆ ಅಜ್ಜಿ, ಎಲ್ಲಿದೆ ನಿನ್ನ ಮೊಮ್ಮಗಳ ಮನೆ? ಕೇಳಿದನವ. ಮುಂದೆ ಇದೆ, ನಾನು ನಡ್ಕೊಂಡೇ ಹೋಗ್ತೀನಿ ಎಂದ ಜಗನ್ಮಾತೆ ತನ್ನ ಅಸಲಿಯತ್ತನ್ನು ಅವನ ಮುಂದೆ ಹೇಳಿಕೊಳ್ಳುವುದಾದರೂ ಹೇಗೆ? ನಿನ್ನ ಮೊಮ್ಮಗಳ ಮನೆಗೆ ನನ್ನನ್ನು ಕರ್ಕೊಂಡು ಹೋಗೋದಿಲ್ಲ ಅನಿಸುತ್ತೆ ಬಿಡು ನೀನು ಎಂದವ ಬೈಕ್ ಸ್ಟಾರ್ಟ್ ಮಾಡಿ ನಡೆದು ಬಿಟ್ಟ. ನನ್ನ ಮೊಮ್ಮಗಳೇ ನಿನ್ನ ಮನೆಯಲ್ಲಿರೋದು, ನಿನ್ನ ಮನೆಯೇ ಅವಳ ಮನೆ ಎಂದ ಜಗನ್ಮಾತೆ ಮಾಯವಾದಳು. ಅಜ್ಜಿಯನ್ನು ದೇವಸ್ಥಾನದ ಬಳಿ ಬಿಟ್ಟು ಹೊಲದ ಬಳಿ ಹೋಗಿದ್ದ ಪೃಥ್ವಿ ತನಗಿದ್ದ ಕೆಲಸಗಳನ್ನು ಮುಗಿಸಿಕೊಂಡು ಮನೆಗೆ ಬಂದಿದ್ದ. ಎಂದಿನಂತೆ ಬರುವ ಸಮಯಕ್ಕಿಂತ ಕೊಂಚ ಹೆಚ್ಚೇ ತಡವಾಗಿತ್ತು. ಅವನ ದಾರಿಯನ್ನೇ ಕಾಯುತ್ತಿದ್ದ ಧಾರಿಣಿ ಅವ ಬಂದ ಕೂಡಲೇ, ತಡ ಆಯ್ತಲ್ಲ ಇವತ್ತು, ತುಂಬ ಕೆಲಸ ಇತ್ತಾ? ಕೇಳಿದಳು. ಅವಳಿಗೆ ಗೊತ್ತಿತ್ತಲ್ಲ ಅವ ಅಜ್ಜಿಯನ್ನು ಭೇಟಿ ಮಾಡಲು ಹೋದದ್ದು. ನನ್ನ ಮನಸ್ಸಿಗೆ ಎಷ್ಟು ಸಮಾಧಾನ ಸಿಗುತ್ತೆ ಗೊತ್ತಾ ನಿನ್ನನ್ನು ಕಂಡ್ರೆ ಮನದಲ್ಲೇ ಎಂದುಕೊಂಡು ಅವಳ ಮುಂದೆ ಅವಳನ್ನೇ ನೋಡುತ್ತಾ ನಿಂತವನ ದಣಿವಾರಿತ್ತು. ಅಜ್ಜಿಯ ಮಾತುಗಳಿಂದ ಮನ ಹಗುರ ಆಗಿತ್ತಲ್ಲವೇ? ಧಾರಿಣಿ ತನ್ನ ಜೀವನದಲ್ಲಿ ಎಷ್ಟು ಮುಖ್ಯ ಆಗಿರುವಳೆಂದು ಅವನಿಗೆ ತಿಳಿದು ಹೋಗಿತ್ತು. ಆದರೂ ಪ್ರೀತಿಯೆಂದು ಇನ್ನೂ ಸ್ಪಷ್ಟವಾಗಿ ಒಪ್ಪಿರಲಿಲ್ಲ ಅವ.
ರೀ ನಿಮ್ಗೇ ಕೇಳ್ತಿದೀನಿ ಎಂದಳು ಎಲ್ಲೋ ಕಳೆದು ಹೋದವನನ್ನು. ಹಾಂ, ಊಟ ಮಾಡಿದ್ಯಾ ನೀನು? ಕೇಳಿದ ಎಚ್ಚೆತ್ತು. ಅವನ ಪ್ರಶ್ನೆಗೆ ಮುಖ ಉಬ್ಬಿಸಿದವಳು ನಿಮ್ಮನ್ನ ಬಿಟ್ಟು ನಾನು ಯಾವತ್ತಾದ್ರೂ ಊಟ ಮಾಡಿದ್ದೀನಾ ಎಂದಳು ತಿರುಗಿ ಕೈಕಟ್ಟಿ ನಿಂತು. ನಿನಗೆಷ್ಟು ಸರಿ ಹೇಳಿದೀನಿ ನನ್ನ ದಾರಿ ಕಾಯ್ಬೇಡ ಊಟ ಮಾಡು ಅಂತ ಒತ್ತಿ ಎಂದವ ಅವಳ ಮೂಗು ಚಿವುಟಿದ. ತಕ್ಷಣ ಅವನನ್ನೇ ನೋಡಿದಳು ಧಾರಿಣಿ ಏನೊಂದೂ ಮಾತನಾಡದೆ. ಅವನ ಆ ವರ್ತನೆ ಹೊಸತವಳಿಗೆ. ಅವಳ ನೋಟ ಅರಿತ ಪೃಥ್ವಿಯ ಮುಖಭಾವವೂ ಬದಲಾಯಿತು ತಕ್ಷಣ. ತನ್ನನ್ನೇ ತಾನು ಮರೆತಿದ್ದ ಅವ. ನನ್ನ ಪ್ರೀತಿನ ಒಪ್ಕೊಂಡಿದೀರಾ? ಕೇಳಿಯೇ ಬಿಟ್ಟಳು ತಡ ಮಾಡದೆ. ಅದೂ. ನೋಟ ಬದಲಿಸಿ ತಲೆಗೂದಲಲ್ಲಿ ಕೈಯಿಟ್ಟು ತಡವರಿಸಿದವ ನಾನು ಮುಖ ತೊಳ್ಕೊಂಡು ಬರ್ತೀನಿ, ಊಟ ಮಾಡೋಣ ಎಂದು ಮೆಟ್ಟಿಲು ಹತ್ತಿ ನಡೆದ. ಅವನ ಆ ಪ್ರೀತಿಗೆ ನಕ್ಕ ಧಾರಿಣಿ ಅಡುಗೆ ಮನೆಗೆ ನಡೆದಳು. ಅವ ಕೆಳಗಿಳಿದು ಬರುವಷ್ಟರಲ್ಲಿ ತಟ್ಟೆಗೆ ಊಟ ಬಡಿಸಿದ್ದಳು. ಅವಳನ್ನೇ ನೋಡುತ್ತ ಬಂದು ಕುಳಿತ ಅವ ಅವಳೆದುರಲ್ಲಿ. ಅವಳ ಮುದ್ದು ಮುಖ ನೋಡುವ ಅವಕಾಶ ತಪ್ಪಿಸಿಕೊಳ್ಳುವುದಿಲ್ಲ ಅವನ ಮನ ಎಂದೂ. ಅಮ್ಮನಿಗೆ ಕಾಲಿನ ಉರಿ ಕಡಿಮೆ ಆಯ್ತಾ? ಕೇಳಿದ ಊಟ ಶುರು ಮಾಡಿ. ಹಾಂ, ಕಡಿಮೆ ಆಗಿದೆ, ಮಲಗಿದಾರೆ ಎಂದಳು. ಅವಳು ಹೇಳಿದಂತೆಯೇ ಕಾತ್ಯಾಯಿನಿ ದೇವಿಯ ಮುಂದೆ ದೀಪ ಹಚ್ಚಿ ಕೈಮುಗಿದು ನಿಂತು ತಪ್ಪಾಯಿತೆಂದು ಕೇಳಿಕೊಂಡು ಅವಳ ಕುಂಕುಮ ಹಚ್ಚಿಕೊಂಡಿದ್ದರು. ಆಗ ಉರಿ ತಾನಾಗಿಯೇ ಕಡಿಮೆ ಆಗಿತ್ತವರಿಗೆ. ಇದ್ದಕ್ಕಿದ್ದಾಗೆ ಯಾಕೆ ಹಾಗಾಗಿತ್ತು ಅವರಿಗೆ? ಮಾತಿಗೆ ಕೇಳಿದ. ಉತ್ತರ ಗೊತ್ತಿದ್ದ ಧಾರಿಣಿ ಗೊತ್ತಿಲ್ಲ, ಏನಾದ್ರೂ ಅಲರ್ಜಿ ಆಗಿತ್ತು ಅನ್ಸುತ್ತೆ ಎಂದವಳು ಅವನ ಜೊತೆಯೇ ಊಟ ಶುರು ಮಾಡಿದಳು. ತನ್ನ ಪಾಡಿಗೆ ತಾನು ಊಟ ಮಾಡುತ್ತ ಧಾರಿಣಿಯನ್ನೇ ನೋಡುತ್ತಿದ್ದ ಪೃಥ್ವಿ. ಅವನ ನೋಟವೆಲ್ಲ ಅವಳ ಮೇಲೆಯೇ ಇತ್ತು. ಅದೆಷ್ಟು ಮೃದು ಮನಸ್ಸು ಇವಳದ್ದು ಎಂದುಕೊಂಡ. ತನ್ನನ್ನೇ ದಿಟ್ಟಿಸುತ್ತಿದ್ದವನ ನೋಟ ಗಮನಿಸಿದ ಧಾರಿಣಿ ಯಾಕೆ ಹಾಗೆ ನೋಡ್ತಿದೀರಾ ಎಂದು ಕೇಳಿದಳು. ಹಾಂ, ಯಾಕಿಲ್ಲ, ಹಾಗೆ ಎಂದವ ಕೈತೊಳೆದು ಮೇಲೆದ್ದು ಕೋಣೆಗೆ ನಡೆದ. ಮತ್ತೊಮ್ಮೆ ಅಜ್ಜಿ ಹೇಳಿದ ಎಲ್ಲ ಮಾತುಗಳನ್ನು ನೆನಪಿಸಿಕೊಂಡ. ತನ್ನ ಮನದ ಭಾವನೆಗಳಿಗೆ ತಾಳೆ ಹಾಕಿ ನೋಡಿದ. ಅಜ್ಜಿ ಹೇಳಿದ ಮಾತುಗಳೆಲ್ಲ ಸತ್ಯ ಎನ್ನಿಸಿತ್ತವನಿಗೆ. ಅವಳ ಮೇಲಿನ ನಂಬಿಕೆ, ಕಾಳಜಿ, ಪ್ರೀತಿ ಎಲ್ಲವೂ ಅವನಿಗೆ ಅರ್ಥವಾಗಿತ್ತು. ಹೌದು, ಧಾರಿಣಿ ಮೇಲೆ ನನಗೆ ಪ್ರೀತಿ ಆಗಿದೆ ಮನದ ಪ್ರೀತಿಗೆ ಸೋತಿದ್ದವ ಒಪ್ಪಿಕೊಂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.